ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ಭಾವಿಸುತ್ತೇನೆ. Pujari stories YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ shivanna ಅವರ ಕುರಿತಾಗಿದೆ. ಎಸ್ ಹೌದು, shivarajkumar ಅವರಿಗೆ cancer, ಅಮೇರಿಕಾದಲ್ಲಿ ಚಿಕಿತ್ಸೆ ಬಂದಿರೋ ಸುದ್ದಿ ಫ್ಯಾನ್ಸ್ಗೆ ಫುಲ್ ಶಾಕ್ ಆಗಿದೆ. ಎಸ್ ಹೌದು, kannada ಚಿತ್ರರಂಗದ ಸೂಪರ್ ಸ್ಟಾರ್ shivarajkumar ಅವರಿಗೆ cancer ಇದೆ ಎಂದು ಸುದ್ದಿ ಬಂದಿದೆ. ಎಸ್, ಈ ಸುದ್ದಿ ಸ್ಯಾಂಡಲ್ವುಡ್ ಮಾತ್ರ ಅಲ್ಲ, ದಕ್ಷಿಣ ಭಾರತ ಚಲನಚಿತ್ರ ಪ್ರೇಕ್ಷಕರನ್ನು ದಂಗುಬಡಿಸಿದೆ. ಎಸ್, kannada ಚಿತ್ರರಂಗದ ಪ್ರಸಿದ್ಧ ನಟ, ಅಣ್ಣಾವ್ರ ಹಿರಿಯ ಮಗ, ರಾಜಕೀಯ ನಾಯಕರಾಗಿ ಬೆಳೆದಿರುವ ನಟ shivarajkumar ತಮ್ಮ 62ನೇ ವಯಸ್ಸಿನಲ್ಲೂ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿದ್ದಾರೆ. ಅವರ ಫಿಟ್ನೆಸ್ ಯಾರಿಗಾದ್ರೂ ವಾವ್ ಅನಿಸುತ್ತೆ. ಆದರೆ ಹೊರ ಜಗತ್ತಿಗೆ ಗೊತ್ತಿಲ್ಲದೆ ಇನ್ನೊಂದು ಆಘಾತಕಾರಿ ಸುದ್ದಿ ಹೊರಬಿದ್ದಿದೆ. shivanna ಅವರಿಗೆ cancer ಇರೋದು ಗೊತ್ತಾಗುತ್ತಿದ್ದಂತೆ ಅಭಿಮಾನಿಗಳನ್ನು ಚಿಂತೆಗೀಡು ಮಾಡಿದೆ. shivarajkumar ಅವರು ಚೆನ್ನೈನಲ್ಲಿ ಹುಟ್ಟಿ ಬೆಳೆದವರು. ಚೆನ್ನೈನ ಎಂಜಿಆರ್ ಚಲನಚಿತ್ರ ಮತ್ತು ದೂರದರ್ಶನ ತರಬೇತಿ ಸಂಸ್ಥೆಯಲ್ಲಿ ಚಲನಚಿತ್ರದಲ್ಲಿ ತರಬೇತಿ ಪಡೆದ ನಂತರ ತೆಲುಗು ಚಿತ್ರರಂಗದಲ್ಲಿ ತಮ್ಮ ನಟನಾ ಜೀವನವನ್ನು ಪ್ರಾರಂಭಿಸಿದರು shivarajkumar ಅವರು. shivanna ಅವರ ಮೊದಲ ಸಿನಿಮಾ ಆನಂದ್. 1974ರಲ್ಲಿ ಶ್ರೀ ಶ್ರೀನಿವಾಸ ಕಲ್ಯಾಣಂ ಚಿತ್ರದಲ್ಲಿ ಬಾಲನಟನಾಗಿ ಪಾದಾರ್ಪಣೆ ಮಾಡಿದ shivanna 1986ರಲ್ಲಿ ಆನಂದ್ ಅನ್ನೋ kannada ಚಿತ್ರದಲ್ಲಿ ಹೀರೋ ಆಗಿ ನಟಿಸಿದರು. ಮೊದಲ ಚಿತ್ರಕ್ಕೆ ಉತ್ತಮ ನೂತನ ನಟ ಅಂತ ಸಿನಿ ಎಕ್ಸ್ಪ್ರೆಸ್ ಪ್ರಶಸ್ತಿ ಗೆದ್ದ shivanna ಆ ನಂತರ ತೆಲುಗು ಚಿತ್ರಗಳಲ್ಲಿ ಆಕ್ಷನ್ ಹೀರೋ ಆಗಿ ಸ್ಥಿರಪಟ್ಟರು. shivanna ಕಳೆದ ಕೆಲವು ವರ್ಷಗಳಿಂದ kannada ಚಿತ್ರರಂಗದಲ್ಲಿ ಮಾತ್ರವಲ್ಲದೆ ದಕ್ಷಿಣ ಭಾರತ ಚಿತ್ರರಂಗದ ಇತರ ಭಾಷಾ ಚಿತ್ರಗಳಲ್ಲೂ ನಟಿಸುತ್ತಿದ್ದಾರೆ. ಜೈಲರ್ ಚಿತ್ರದಲ್ಲಿ ರಜನಿಕಾಂತ್ ಸ್ನೇಹಿತ ನರಸಿಂಹನಾಗಿ ನಟಿಸಿ ಥಿಯೇಟರ್ನಲ್ಲಿ ಸಖತ್ ಸೌಂಡ್ ಮಾಡಿದ್ರು shivanna. ಅಷ್ಟೇ ಅಲ್ಲ, ಧನುಷ್ ನಟಿಸಿರೋ ಕ್ಯಾಪ್ಟನ್ ಮಿಲ್ಲರ್ನಲ್ಲೂ ಮುಖ್ಯ ಪಾತ್ರ ಮಾಡಿದ್ದಾರೆ. ದಳಪತಿ 69 ಚಿತ್ರದಲ್ಲೂ shivanna ನಟಿಸ್ತಿದ್ದಾರೆ ಅಂತ ಸುದ್ದಿ ಬಂದಿದೆ. ಇನ್ನೊಂದೆಡೆ ಬಾಲಕೃಷ್ಣ ನಟಿಸಿದ್ದ ಗೌತಮಿ ಪುತ್ರ ಶಾತಕರ್ಣಿಯಲ್ಲಿ ಗೆಸ್ಟ್ ರೋಲ್ ಮಾಡಿದ್ದಾರೆ. ಈಗ ರಾಮ್ ಚರಣ್ RC 16 ಚಿತ್ರದಲ್ಲೂ ಒಂದು ಪವರ್ಫುಲ್ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. 20 ಹಾಡುಗಳನ್ನು ಹಾಡಿರುವ shivanna ನಟನಾಗಿ ಮಾತ್ರವಲ್ಲದೆ ಗಾಯಕನಾಗಿಯೂ ಖ್ಯಾತಿ ಪಡೆದಿರುವ shivanna 20ಕ್ಕೂ ಹೆಚ್ಚು ಹಾಡುಗಳನ್ನು ಹಾಡಿದ್ದಾರೆ. ಈಗ ಅವರ ಕೈಯಲ್ಲಿ 6 ಸಿನಿಮಾಗಳಿವೆ. ಚಿತ್ರರಂಗದಲ್ಲಿ ಬ್ಯುಸಿಯಾಗಿರುವ ಶಿವಣ್ಣನಿಗೆ cancer ಇದೆ, ಚಿಕಿತ್ಸೆಗಾಗಿ ಅಮೆರಿಕಕ್ಕೆ ಹೋಗ್ತಿದ್ದಾರೆ ಅನ್ನೋ ಸುದ್ದಿ ಸಂಚಲನ ಮೂಡಿಸಿದೆ. ಪುನೀತ್ ರಾಜ್ಕುಮಾರ್ ಅವರ ಸಹೋದರ shivanna ಎಸ್. ಈ ಸುದ್ದಿ ಬಗ್ಗೆ shivanna ಮೊದಲು ಮಾತನಾಡಿ, ನನಗೆ ಒಂದು ರೋಗ ಇರೋದು ನಿಜ, ಅದಕ್ಕೆ ಚಿಕಿತ್ಸೆಗಾಗಿ ನಾನು ಅಮೆರಿಕಕ್ಕೆ ಹೋಗ್ತಾ ಇದ್ದೀನಿ. ಆದ್ರೆ ಅದು cancer ಅಲ್ಲ, ಆ ರೋಗ ಏನು ಅಂತ ಇನ್ನೂ ಗೊತ್ತಾಗಿಲ್ಲ. ಹಾಗಾಗಿ ಫ್ಯಾನ್ಸ್ ಯಾರು ಟೆನ್ಷನ್ ತಗೋಬೇಡಿ, ನಾನು ಆರೋಗ್ಯವಾಗಿಯೇ ವಾಪಸ್ ಬರ್ತೀನಿ ಅಂತ shivanna ಹೇಳಿದ್ದಾರೆ. ಚಿಕಿತ್ಸೆಗಾಗಿ ಅಮೆರಿಕಕ್ಕೆ ಹೋಗ್ತಿರೋದ್ರಿಂದ shivanna ತಾವು ನಟಿಸಬೇಕಿದ್ದ ಸಿನಿಮಾಗಳಿಂದ ಹೊರಬಂದಿದ್ದಾರೆ ಅಂತ ಹೇಳಲಾಗ್ತಿದೆ. ಶಿವಣ್ಣನಿಗೆ cancer ಇದೆ ಅಂತ ವೆಬ್ ಪೇಜ್ ಅಂಥೋನಿ ಹೇಳಿರೋ ಸುದ್ದಿ ಚಿತ್ರರಂಗದಲ್ಲಿ ಸಂಚಲನ ಮೂಡಿಸಿದೆ. shivanna ತಮ್ಮ ತಂದೆಯಿಂದ ಬಂದ ಆಸ್ತಿಯನ್ನೆಲ್ಲ ಅನಾಥಾಶ್ರಮಕ್ಕೆ ಬರೆದುಕೊಟ್ಟಿದ್ದಾರೆ ಅನ್ನೋ ಸುದ್ದಿ ಬಂದಿದ್ದರೂ ಇದರ ಬಗ್ಗೆ ಅಧಿಕೃತ ಘೋಷಣೆ ಏನೂ ಬಂದಿಲ್ಲ. ಕೆಲವು ವರ್ಷಗಳ ಹಿಂದೆ ಶಿವಣ್ಣನ ಸಹೋದರ ಪುನೀತ್ ರಾಜ್ಕುಮಾರ್ ಜಿಮ್ನಲ್ಲಿ ವರ್ಕೌಟ್ ಮಾಡುವಾಗ ಹಾರ್ಟ್ ಅಟ್ಯಾಕ್ ಆಗಿ ಕುಸಿದು ಬಿದ್ದು ಆಸ್ಪತ್ರೆಗೆ ಸಾಗಿಸುವಾಗಲೇ ಸಾವನ್ನಪ್ಪಿದ್ದರು. ಪುನೀತ್ ರಾಜ್ಕುಮಾರ್ ಸಾವಿನಿಂದ ಇನ್ನೂ ಚೇತರಿಸಿಕೊಳ್ಳದ kannada ಪ್ರೇಕ್ಷಕರಿಗೆ ಶಿವಣ್ಣನ ಅನಾರೋಗ್ಯದ ಬಗ್ಗೆ ಬರ್ತಿರೋ ಸುದ್ದಿಗಳು ಶಾಕ್ಗೆ ಗುರಿ ಮಾಡಿವೆ. ಅವರು ಆರೋಗ್ಯವಾಗಿ ವಾಪಸ್ ಬರಲಿ ಅಂತ ಅಭಿಮಾನಿಗಳು ಪ್ರಾರ್ಥಿಸುತ್ತಿದ್ದಾರೆ. ಇದು ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಹಿರಿಯ ಪುತ್ರನಾದ shivanna ಅವರ ಕುರಿತಾದ ವಿಡಿಯೋವಾಗಿದೆ. ಹಾಗಾದರೆ ಅವರಿಗೆ cancer ಇದೆ ಇಲ್ಲ ಎಂಬುದನ್ನು ನಾವು ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ಅಮೆರಿಕಾಗೆ ಹೋಗಿ ತಪಾಸಣೆ ಮಾಡಿಕೊಳ್ಳಲಿದ್ದಾರೆ. ಹೀಗಾಗಿ ಅಲ್ಲಿ ತಪಾಸಣೆ ಆದ ನಂತರವೇ shivanna ಅವರ ಆರೋಗ್ಯದ ಬಗ್ಗೆ ನಮಗೆ ಮಾಹಿತಿ ದೊರಕಲಿದೆ. ಎಸ್ ಹೌದು, ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.